ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಕ್ಷೇತ್ರವನ್ನ ಅಕ್ರಮ ಚಟುವಟಿಕೆ ತಾಣ ಮಾಡಿದ ಶಾಸಕರಿಗೆ ನನ್ನ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ: ಪ್ರತಾಪ್ ಗೌಡ ಪಾಟೀಲ್. ಮಾಜಿ ಶಾಸಕರಾದ ಪ್ರತಾಪ್ ಗೌಡ ಪಾಟೀಲ್ ರವರು ಇಂದು ಶಾಸಕರಾದ ಆರ್ ಬಸನಗೌಡ ತುರುವಿಹಾಳ್ ರವರು ಇತ್ತೀಚೆಗೆ ಮಾರಲದಿನ್ನಿ ಜಲಾಶಯದಲ್ಲಿ ನನ್ನ ಬಗ್ಗೆ ವೈಯಕ್ತಿಕ ಮಾತುಗಳನ್ನು ಆಡಿದ್ದು ಅವರಿಗೆ ನೈತಿಕತೆ ಇಲ್ಲ. ಏಕೆಂದ್ರೆ ಇಡೀ ಕ್ಷೇತ್ರದಲ್ಲಿ ಅಕ್ರಮ ಇಸ್ಪೀಟ್ ಕ್ಲಬ್ಗಳು, ಓಸಿಗಳನ್ನು ಉಸಗನ್ನು ಹೊಡೆಯುವಂತಹ ವ್ಯವಹಾರ ಮಾಡುವವರು ಇವರು. ನನ್ನ ಬಗ್ಗೆ ವೈಯಕ್ತಿಕ ಮಾತನಾಡುವ ಹಕ್ಕು ಇಲ್ಲ. ಮತ್ತು ಅಕ್ರಮವಾಗಿ ರೈತರಿಗೆ ನೀರನ್ನು ಕೊಟ್ಟು ನೆಲ್ಲನ್ನ ಲೀಸ್ ಪಡೆಯುವಂತಹ ಇಂತಹ ಒಬ್ಬ ಶಾಸಕ ನೀರಾವರಿ ಬಗ್ಗೆ ಅಭಿವೃದ್ಧಿ ಪ್ರಗತಿ ವಿಚಾರದ ಕುರಿತು ಇಲ್ಲದಂತೆ ಆಗಿದೆ. ಮತ್ತು ಶಾಸಕರಾಗಿ 4 ವರ್ಷವಾದರೂ ಸಹ ನಾನು ತಂದಿರುವ ಅನುದಾನದ ಪರಿಸ್ಥಿತಿ ಎಲ್ಲಿದೆ ಅಲ್ಲೇ ಇದೆ. ಅದರ ಬಗ್ಗೆ ಕಾಳಜಿ ಇಲ್ಲ, ಏನೂ ಇಲ್ಲ. ಹಾಗೆ ಇಲ್ಲಿಯವರೆಗೆ ಸಹ 5A ನೀರಾವರಿ ಬಗ್ಗೆ ಬರೀ ಸುಳ್ಳು ಹೇಳ್ತಾ ರೈತರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಏನಾದರೂ ನೈತಿಕತೆ ಇದ್ರೆ ನನ್ನ ಜೊತೆ ನನ್ನ ಅಭಿವೃದ್ಧಿ ಮತ್ತು ನಿಮ್ಮ ಅಭಿವೃದ್ಧಿ ವಿಚಾರವಾಗಿ ನೇರವಾಗಿ ಬಹಿರಂಗ ಚರ್ಚೆಗೆ ಸವಾಲು ಹಾಕುತ್ತೇನೆ. ತಾಕತ್ತಿದ್ರೆ ಸಮಾನತೆ ಕೊಡಬೇಕೆಂದು ಅವರಲ್ಲಿ ಕೇಳುತ್ತೇನೆ ಎಂದು ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ರವರು ನೇರವಾಗಿ ಶಾಸಕರಾದ ಆರ್ ಬಸನಗೌಡ ತುರುವಿಹಾಳ್ ರವರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಮಸ್ಕಿಯ ಶಾಸಕರಾಗಿರುವಂಥ ಬಸಗೌಡ ತುರುವಾಡ್ರವರು ಮೊನ್ನೆ ಮಸ್ಕಿ ನಾಲಾ ಯೋಜನೆಯಲ್ಲಿ ನನ್ನ ಬಗ್ಗೆ ಬಹಳ ವೈಯಕ್ತಿಕವಾಗಿರುವಂಥ ಮಾತುಗಳನ್ನು ಆಡಿರುವಂಥದ್ದು. ಇವತ್ತು ನನ್ನ ಬಗ್ಗೆ ಮಾತನಾಡುವಂಥ ನೈತಿಕತೆ ಅವರಿಗೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಇಡೀ ಕ್ಷೇತ್ರದ ತುಂಬ ಅಕ್ರಮವಾಗಿರುವಂಥ ಇಸ್ಪೀಟ್ ಕ್ಲಬ್ಗಳನ್ನು, ಓಸಿಗಳನ್ನು, ಉಸುಗನ್ನು ಹೊಡೆಯುವಂಥ ವ್ಯವಹಾರ ಮಾಡುವಂಥ ಇವರು ಮತ್ತು ಅಕ್ರಮವಾಗಿ ರೈತರಿಗೆ ನೀರನ್ನು ಕೊಟ್ಟು ನೆಲ್ಲನ್ನು ಲೀಸ್ ಪಡೆಯುವಂಥ ಇಂಥ ಒಬ್ಬ ಶಾಸಕ ನನ್ನ ಬಗ್ಗೆ ಮಾತನಾಡೋದಕ್ಕೆ ಯಾವುದೇ ಹಕ್ಕಿಲ್ಲ. ಮತ್ತು ಇವತ್ತು ನೀರಾವರಿ ಬಗ್ಗೆ ಮಾತನಾಡುವಂಥದ್ದು ಇವತ್ತು ಶಾಸಕನಾಗಿ 4 ವರ್ಷ ಕಳೆದರೂ ಸಹ ಇವತ್ತು ನಾನು ತಂದಿರುವಂಥ ಅನುದಾನಗಳ ಪರಿಸ್ಥಿತಿ ಎಲ್ಲಿದೆ ಅಲ್ಲಿಗೇ ಇದೆ. ಅದರ ಬಗ್ಗೆ ಇವತ್ತಿಗೂ ಯಾವುದೇ ಒಂದು ಕಾಳಜಿಯನ್ನು ಹೊಂದದೆ ನೀರನ್ನು ಕೊಡದೇ ಇರುವಂಥ ಒಬ್ಬ ಶಾಸಕ ಮತ್ತು ಇವತ್ತು 5A ಬಗ್ಗೆ ರೈತರಿಗೆ ಸುಳ್ಳನ್ನು ಹೇಳುವಂಥದ್ದನ್ನು ಸತತವಾಗಿ ಮುಂದುವರಿಸಿರುವಂಥದ್ದು. ಹೀಗಾಗಿ ಇವತ್ತ ಏನಾದರೂ ನೈತಿಕತೆ ಇದ್ದರೆ ನೇರವಾಗಿ ಇವತ್ತು ನನ್ನ ಅಭಿವೃದ್ಧಿಯ ಬಗ್ಗೆ, ತನ್ನ ಅಭಿವೃದ್ಧಿಯ ಬಗ್ಗೆ ಬಹಿರಂಗವಾಗಿ ಚರ್ಚೆಗೆ ಸವಾಲನ್ನು ಹಾಕ್ತಾ ಇದ್ದೇವೆ. ಆ ಒಂದು ತಾಕತ್ತು ಇದ್ದರೆ ಬಹಿರಂಗ ಚರ್ಚೆಗೆ ಸಮಯವನ್ನು ಕೊಡಬೇಕಂತೇಳಿ ಇವತ್ತು ನಾನು ಅವರನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ.